ನಾಷ್ಟ ಮಾಡತ್ರಿ?
ನಡ್ದೈತಿ ನಾಷ್ಟ ಬಾ.
ಭಾಳ ಮಂದಿ ಅಲ್ಲಿ ಮಾಡಿರಿ. ಫ್ರೆಂಡ್ಸ್, ನಿನ್ನೆ ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಬಂದಿದ್ದೆ ಲೇಟು. 9:30 10 ಗಂಟೆ ಆಗಿತ್ತೇನು ರೀ? 9:30 9:30 10 ಗಂಟೆ ಆಗಕ್ಕೆ ಬಂದಿತ್ತು.
10 ಗಂಟೆ ಆಯ್ತು.
ಹಾಗಾಗಿ ಲೇಟ್ ಆಯಿತು. ಬಂದು ಮನೆಯೆಲ್ಲ ಮನೆ ಅಂದ್ರೆ ನೋಡಂಗಿರಲಿಲ್ಲ. ಮನೆ ಮೊನ್ನೆನೇ ಹಂಗೆ ನಾನು ಮೊನ್ನೆ ಸತಿ ವಿಡಿಯೋದಾಗನೇ ಶೇರ್ ಮಾಡಿದ್ದು ನೋಡಿರಿ, ಕಾಲು ಹಿಂಗೆ ಮುಟ್ಟಿದ್ರೇ ಅಷ್ಟು ಗಲೀಜಾಗಿತ್ತು ಮನೆ. ಮತ್ತು ನಾವು ಹೋಗಿ ಒಂದು ತಿಂಗಳು ಆಯ್ತಾನೆ ಈಗ?
ಒಂದು ತಿಂಗಳ ಮೇಲೆ ಆತು.
ಮತ್ತೊಂದು ತಿಂಗಳಾತು ನೋಡಿರಿ. ಮತ್ತೊಂದು ತಿಂಗಳೂ ಹಾಗೆ ಐತಿ ಪೂರ್ತಿ. ನಿಜವಾಗ್ಲೂ ಮನೆ ನೋಡೋಕ್ಕಾಗ್ತಿಲ್ಲ ನನ್ನ ಎರಡು ಕಣ್ಣಿಂದ.
ಈಗ ಅಷ್ಟು ಧೂಳು ಆಗ್ತಿರ್ಲಿಲ್ಲ.
ಹ್ಞೂ
ನಾನೇ ಮಾಡಿದೆ, ಕಟ್ಟಿಗೆ ಪಸ್ಮಿದ್ವಲ್ಲ, ಕಿಟಕಿ ಓಪನ್ ಮಾಡಿ ಬಿಟ್ಕೊಂಡ್ಬಿಟ್ಟೆ.
ಹಾಂ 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 ಆರ್ಲಿ ಅಂತ ಕಿಟಕಿ ತೆಗೆದ್ರೆ. ಹ್ಞೂ ಜಾಣ್ರು. ಹಂಗಾಗಿ ಎಷ್ಟು ಗಲೀಜಾಗಿತ್ತಂದ್ರೆ ನಿನ್ನೆ ಬಂದಮೇಲೆ ಇಬ್ಬರು 1 ಅವರ್ ಮಾಡಿವಲ್ಲ ರೀ. ಸುಮ್ಮ ಬರೀ ಏನಿಲ್ಲ, ಬರೀ ನೆಲ ನೋಡ್ರಿ, ನೆಲ ಎಷ್ಟಿತ್ತು ಅದನ್ನು ಮಾತ್ರ ಸ್ವಲ್ಪ ಈ ಥರದ್ದು ಮಾಡ್ಗಳೆಲ್ಲ ಒಂದು ಸ್ವಲ್ಪ ತೆಗ್ದೀನಿ. ಇವನ್ನೆಲ್ಲ ಈ ಥರದ್ದು ಮಾಡಗಳೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಷ್ಟೇ ನೆಲ ಒಂದು ಸ್ವಲ್ಪ ನೀಟಾಗಿ ಒರೆಸ್ಕೊಂಡು ಬಂದಿದ್ವಿ. ಕಸ ಗುಡಿಸಿ ನೆಲ ಒರೆಸಿದ್ದೆ ಅಷ್ಟೇ. ಬೆಳಿಗ್ಗೆ ಎದ್ದು ನೋಡ್ತೀವಿ ಮನೆ, ಊಟ ಮಾಡಿ ಮಲ್ಕೊಂಡ್ವಿ. ಸುಸ್ತಾಗ್ಬಿಟ್ಟಿತ್ತು ನೋಡಿರಿ ಫುಲ್ ಜರ್ನಿ ಮಾಡಿ. ಹಾಗಾಗಿ ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ವಿ ನಾವು. ಊಟನೂ ಏನು ಅಲ್ಲಿ ಎಗ್ ರೈಸ್ ತೊಗೊಂಡಿದ್ವಿ. ಎಗ್ ರೈಸು ಮತ್ತು ರೊಟ್ಟಿ, ಬಿಸಿಬೇಳೆಬಾತು, ಹೆಸ್ರು ಕಾಳು ಪಲ್ಯ ಇತ್ತು. ಅದನ್ನೇ ಊಟ ಮಾಡಿ ಮಲ್ಕೊಂಡ್ವಿ. ನಯನ ಅಂತೂ ಅಲ್ಲೇ ಎಗ್ ರೈಸ್ ತಿನ್ಕೊಂಬಂದಿದ್ಲು, ಅರ್ಧ ತಿಂದ್ಬಿಟ್ಲು ಗಾಡೀಲೇ. ಅವಳು ಬಂದ ತಕ್ಷಣ ಮಲ್ಕೊಂಬಿಟ್ಲು. ಅವಳು ಕಸ ಗುಡಿಸ್ಕೊಟ್ನೆಲ್ಲ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೋಯ್ತು ಅದಿಷ್ಟು ಕ್ಲೀನ್ ಮಾಡಿದ್ರಾಗನೇ. ಅಷ್ಟು ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಇವಾಗ ಮನೆ ಒಂದು ಲೆಕ್ಕಕ್ಕೆ ಬಂತು ನೋಡಿರಿ ಹೆಂಗಾಯ್ತು ಅಂತೇಳಿ. ಇದೆಲ್ಲ ಫುಲ್ಲು ಯಾಕೆ ಕಟ್ ಕಟ್ ಆಗ್ತೈತಲ್ಲ ವಿಡಿಯೋ, ಹಿಂಗೆ ಮಾಡಿದಾಗ ನಡಗ್ತೈತಿ. ಫುಲ್ ಎಲ್ಲ ಕ್ಲೀನಾಗಿ ಸ್ವಚ್ಛ ಕ್ಲೀನ್ ಮಾಡಿದ್ವಿ ನೋಡಿರಿ. ಕೇಲ್ನಾಗ ಇಲ್ಲಿ ನೋಡಿರಿ, ಕೇಲ್ ಪೂರ್ತಿ ಗಲೀಜಾಗ್ಬಿಟ್ಟಿತ್ತು, ನೀರು ಬಳಸ್ಕೊಳಕ್ಕೆ ಬರ್ದಂಗಾಗಿದ್ದು. ಹಾಗಾಗಿ ಅದನ್ನು ಎಷ್ಟೋ ತನಕ ಕ್ಲೀನ್ ಆಯಿತು, ಅದು ಕ್ಲೀನ್ ಮಾಡಿದೆ. ಮನೇಲಿ ಒಂದು ಸ್ವಲ್ಪ ಐಟಮ್ಗಳಿದ್ವಲ್ಲ ಅವೆಲ್ಲ ಫುಲ್ಲು ಹುಳ ಆಗ್ಬಿಟ್ಟಿದ್ದು, ಎಲ್ಲ ಅಷ್ಟು ತುಂಬಿ ಇಟ್ಟಿದ್ದೀನಿ. ಒಂದು ಕೆಲವೊಂದಿಷ್ಟು ಜಾಸ್ತಿ ಇದ್ದವೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಬಿಸಿಲಿಗೆ ಇಟ್ಕೊಂಡಿದ್ದೀನಿ. ಈಗ ಒಂದು ಲೆಕ್ಕಕ್ಕೆ ಬಂತಲ್ಲ ಮನೆ, ಸ್ವಲ್ಪ ನೋಡಂಗಾತು ಇವಾಗ.
ಮನೆ ಅಂತ.
ಹಾಂ, ಮನೆ ಅಂತ ನಿಜವಾಗ್ಲೂ ಫ್ರೆಂಡ್ಸ್ ಮನೆ ನೋಡಂಗಿರಲಿಲ್ಲ, ಹಂಗಾಗಿ ಹೋಗಿತ್ತು. ನಂಗೆ ಇದನ್ನ ಎಷ್ಟೊತ್ತಿಗೆ ಕ್ಲೀನ್ ಮಾಡ್ತೀನಿ ಅಂತಲೇ ನನಗೆ ಎದೆ ಹೊಡೆದ್ಬಿಟ್ಟಿದ್ದೆ ನಾನು ನಿಜವಾಗ್ಲೂ. ನೋಡಿರಿ ಇವೆಲ್ಲ ತಂದಿರೋ ಬಟ್ಟೆ ಬ್ಯಾಗೆಲ್ಲ ಹಂಗಂಗೆ ಇಟ್ಕೊಂಡಿದ್ದೀನಿ. ಅಡುಗೆ ಮನೆ ಅಂತೂ ನಿಜವಾಗ್ಲೂ ನೋಡಂಗಿರಲಿಲ್ಲ ಫ್ರೆಂಡ್ಸ್. ಅವರು ಬಿಟ್ಟು ಹೋದ್ಮೇಲೆ ಒಂದು ಸತಿ ಪೇಂಟ್ ಹೊಡಿಬೇಕಾಗಿತ್ತು, ಫುಲ್ ಎಲ್ಲ ಗಲೀಜು ಮಾಡಿಬಿಟ್ರೆ. ಹೆಂಗೆ ಮಾಡ್ಯಾರ ನೋಡ್ರಿ.
ಭಾಳ ಗಲೀಜು ಮಾಡ್ಯಾರ.
ಸಿಕ್ಕಾಪಟ್ಟೆ ಗಲೀಜು ಮಾಡ್ಯಾರ ನೋಡಿರಿ. ಅಲ್ಲಿ ಗೋಡೆ ಎಲ್ಲ ಹೆಂಗಾಗಿದಾವೆ ಅಂತೇಳಿ ಅಷ್ಟೇ ಆ ರೇಂಜಿಗೆ ಕೆಟ್ಟದಾಗಿ ಗಲೀಜು ಮಾಡ್ಯಾರ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನೋಡಿರಿ ಮನೆಯೆಲ್ಲ ಹೆಂಗಾಗೈತಿ. ಇದನ್ನು ಇದ್ರ ಮೇಲೆಲ್ಲ ಮನೆ ಸತಿ ಬಂದಾಗ ಏನೂ ಕಟ್ ಮಾಡೋಕ್ಕಿರ್ಲಾರ್ಕ, ನಮ್ಮ ಮನೆಯವ್ರಿಗೂ ಗೊತ್ತಲ್ಲಾರ್ಕ ಟೊಮೊಟೊ ಹಣ್ಣು ಅದೆಲ್ಲ ಹಿಂಗೆ ಇದ್ರ ಮೇಲೆ ಕಟ್ ಮಾಡಿದಾರಲ್ಲ, ಹಂಗಾಗಿ ಹಿಂಗೆ ಬೆಳ್ಳ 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 ಬೆಳ್ಳಗೆ ಆಗ್ಬಿಟ್ಟೈತಿ. ಅದಕ್ಕೆ ನಾನೇನು ಮಾಡಿದೆ, ಇವತ್ತೊಂದು ಹುಡ್ಡು ಪೀಸ್ ತೊಗೊಂಡು ತಟ್ಟೆ ಒಳಗಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೂ ಅವು ಮೊದ್ಲಿನ ಕಟ್ ಮಾಡಿರೋದು ಹೋಗ್ತಾವೋ ಇಲ್ಲ ಗೊತ್ತಿಲ್ಲ ಅನ್ಸುತ್ತೆ ನನಗೇನು ಬಹುಶಃ.
ಹಿಂಗೆ ಬೆಳ್ಳ ಬೆಳ್ಳಗೆ ಆಗ್ಬಿಟ್ಟ ನೋಡ್ರಿ, ಎಷ್ಟು ಗಲೀಜಾಗಿ ಕಾಣಿಸ್ತೈತಿ. ಪೇಂಟ್ ಹೊಡಿಬೇಕು ಅದಕ್ಕೆ ಒಂದಿಷ್ಟು ಬ್ಲ್ಯಾಕ್ ಪೇಂಟು. ಅಂದ್ರೆ ಪೇಂಟ್ ಹೊಡೋದು ನಡೀತದನ್ರಿ?
ಹ್ಞೂ.
ಅವಾಗ ಒಂದು ಸ್ವಲ್ಪ ನೀಟ್ ಅನ್ಸುತ್ತೇನೋ. ಅದು ಟೈಲ್ಸನೇ ಒಳಗಿಂದನೇ ಬೆಳ್ಳ ಬೆಳ್ಳಗಾಗೈತೆ ನೋಡ್ರಿ, ತಿಕ್ಲರ್ಕಾಗೈತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದೆರಡು ಸತಿ ಟೊಮೊಟೊ ಇದನ್ನು ಕಟ್ ಮಾಡಿ ಮಾಡಿರೋಂಥದ್ದು, ಇದನ್ನು ನಿಂಬೆಹಣ್ಣು ಕಟ್ ಮಾಡಿ ಮಾಡಿರೋಂಥದ್ದು. ಎಷ್ಟು ಗಲೀಜಾಗಿ ಕಾಣಿಸ್ತೈತೆ ನೋಡಿರಿ. ನಿಜವಾಗ್ಲೂ ನೋಡೋಕ್ಕೆ ಒಂಥರ ಅನ್ಸುತ್ತೆ ನನಗೆ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ದೀನಿ ಅಂದರೆ ನಿಜವಾಗ್ಲೂ ಅಷ್ಟು ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿರಿ ಇಲ್ಲಿ ಮೇಲ್ಗಡೆ ಎಲ್ಲನೂ ಫುಲ್ಲು ಧೂಳಾಗ್ಬಿಟ್ಟಿದ್ದು ಎಲ್ಲ ಐಟಮ್ಗಳು ಎಲ್ಲ ನೀಟಾಗಿ ಸ್ವಚ್ಛ ಕ್ಲೀನ್ ಮಾಡಿದ್ದೀನಿ. ಈಗ ಆಲ್ರೆಡಿ ಟೈಮ್ 11 ಗಂಟೆ ಆಗೈತಿ. ಈಗ ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ನಮ್ಮ ಮನೆಯವರು ಹೆಲ್ಪ್ ಮಾಡಿದರು. ಹಂಗೆ ಒಂಚೂರು ರವೆ ತೊಗೊಂಬಂದು ಕೊಟ್ಟರು. ಹಸಿಮೆಣ್ಸಿನ್ಕಾಯಿನೂ ಇರಲಿಲ್ಲ, ಹಾಗಾಗಿ ಗೊಡ್ಗಾರ ಹಾಕಿನೇ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಂಡೆ. ಕೊತ್ತಂಬರಿ ಸೊಪ್ಪು ಮತ್ತು ಬೀನ್ಸು ಅಲ್ಲಿಂದ ತೊಗೊಂಬಂದಿದ್ವಲ್ಲ ಅದೆಲ್ಲ ಇತ್ತು, ಅದನ್ನು ಹಾಕಿ ಮಾಡಿದೆ ನಾನು ಪಟ ಪಟ ಅಂತೇಳಿ. ಅವ್ರದ್ದು ಅದನ್ನು ನಾಷ್ಟ ಮಾಡೋ ಹತ್ತಾರ.
ಬ್ಯಾಡು ಒಕ್ಕಟ್ಟು. Pen pen pen.
video ಮಾಡೋಕ್ಕಾಗ್ತಾಯಿಲ್ಲ ಯಾಕೆ full video full cut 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 ನೋಡಿರಿ.
ಯಾಕೆ ಜ್ವರ ಬಂದವ ಏನು ಮೊಬೈಲ್ಗೆ?
ಯಾರಿಗೆ ಗೊತ್ತಪ್ಪ ಏನಾಗ್ತೈತೋ ಗೊತ್ತಿಲ್ಲ, ಏನಾಗ್ತೈತಮ್ಮ ಫೋನಿಗೆ.
ಏನು ಚಳಿ ಆಗ್ತೈತೆ?
ನೈನಾ ಅಂತೂ ಫುಲ್ ಬ್ಯಾಗೇ ತೊಗೊಂಬಂದ್ಬಿಟ್ರು ನೋಡ್ರಿ. ಅವಳದು ವರ್ಕ್ ಸ್ವಲ್ಪ ಜಾಸ್ತಿ ಇತ್ತು, ಹಂಗಾಗಿ
ಈ ತರಲೇಬೇಕು. ಅಯ್ಯೋ, ತರ್ದಾರ ಮುಗ್ದೋಗತ್ ಕತೆ.
ಬಂತು ಫೋನು.
4-4 ದಿನ.
ಬಂದನಲ್ಲ.
ಬನ್ನ
ಹ್ಞೂ.
ಬಡಬಡ್ತೀನಿ ತಿನ್ಕೊಂಡು ಹೋಗ್ರಿ. ಅಕ್ಕಿ ಹುಳ ಆಗ್ಬಿಟ್ಟವು, ಹಾಗಾಗಿ ಅವು ಪಕ್ಕದ ಹುಳ ಅಲ್ಲಲ್ಲಲ್ಲೇ ಹಾರಾಕತ್ತ ನೋಡ್ರಿ ಅವು.
ಹಂಗಾರೆ ಅಕ್ಕಿ.
ನನ್ನ ಮುಖಾಂತರ ನೋಡಲೇಬೇಡ್ರಿ, ಹಂಗಾಗ್ಬಿಟ್ಟು ನಾನು. ನಿನ್ನೆ ಬರ್ಬೇಕಾದ್ರೆ ಹಾಕ್ಕೊಂಡಿರೋಂಥ ಡ್ರೆಸ್ ಏನು ಬಿಚ್ಚಲಿಲ್ಲ ನಾನು. ಅಂದರೆ ಡೈಲಿ ರೆಗ್ಯುಲರ್ ವೇರಿಂದನೇ ಹಾಕ್ಕೊಂಡಿದ್ದೆ, ಸ್ವಲ್ಪ ಹಂಗಂಗೆ ಇರೋಂಥದ್ದು ಗೊತ್ತಿತ್ತು ನನಗೆ. ಇಲ್ಲಿ ಬರ್ತೀವಿ ಮನೆಗೆ ಹೋದ ತಕ್ಷಣ ಕ್ಲೀನ್ ಮಾಡಬೇಕು ಅಂತ ಗೊತ್ತಿದ್ದ ಸಲುವಾಗಿಯೇ ಇದನ್ನ ಹಾಕೊಂಬಂದಿದ್ದೆ. ನಿನ್ನೆ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಮಲ್ಕೊಂಡ್ವಿ. ಇವತ್ತು ಬೆಳಗ್ಗೆಯಿಂದ ಇಷ್ಟೋ ತನಕ ಕ್ಲೀನಿಂಗ್ ಆಗೈತಿ. ಈಗ ನೋಡಬೇಕು ಏನೇನಾಗುತ್ತೆ ಅಂತೇಳಿ. ತಕ್ಕ ಮಟ್ಟಿಗೆ ಮಾಡಿದ್ದೀನಿ. ತಕ್ಕ ಮಟ್ಟಿಗೆ ಅನ್ನೋಕೆ ಫುಲ್ ಕ್ಲೀನ್ ಆಗೈತೆ ಅಲ್ವೇನ್ರಿ? ಫುಲ್ಲು ಕ್ಲೀನ್ ಆಗೈತಿ.
ಹ್ಞೂ.
ಇವು ಈ ಥರದ ಪಕ್ಕದ ಹುಳ ಅನ್ಸುತ್ತೆ.
ಈ ಮನೆ ನಂಗೆ ಕಾಣ್ತೈತೆ.
ಹಾಂ, ಈಗ ಒಂಚೂರು ಮನೆ ಅನ್ನಂಗೆ ಅನಿಸ್ತೈತಿ, ನಿಲ್ಲಕ್ಕೆ ಒಂದು ಸ್ವಲ್ಪ ಮನಸ್ಸು ಬರ್ತೈತಿ.
ಹ್ಞೂ.
ಮೊನ್ನೆ ಬಂದಾಗೂ ನಿಲ್ಲಕ್ಕಾಗಿರಲಿಲ್ಲ, ನಿನ್ನೆ ಬಂದಾಗ್ಲೂ ಹಂಗೆ ಅನ್ನಿಸ್ತು ನನಗೆ.
ಬಟ್ಟೆ ಒಂಚೂರು ತೊಳೆಯೋದು ತೊಳೆದು ನೋಡಿ.
ನಾನು ತೊಳೆದು ನನ್ನ ಕಡೆ ನಂತರ ತೊಳೆಯೋಕ್ಕೆ ಸಾಧ್ಯನೇ ಇಲ್ಲ, ಇಲ್ಲಿ ತೊಳೆಯೋಕ್ಕೂ ನನಗೆ ಆಗೋದಿಲ್ಲ.
ಹ್ಞೂ.
ಬ್ಯಾಗಿಗೆ ತುಂಬ್ಕೊ ತೊಗೊಂಡು ಹೋಗು ಊರಿಗೆ ಅಷ್ಟೇ, ವಾಪಸ್ ಬರ್ಬೇಕಾದ್ರೆ ತೊಗೊಂಬರಂತೆ ಅಂತ ಮತ್ತೆ ಯಾವಾಗಾರು ಬರ್ಬೇಕಾರೆ.
ಈಗ ಹೋಗಿ ನಿನ್ನನ್ನು ಮದುವೆ ಆಗ್ತೀನಿ ಹೋಗು.
ಹ್ಞೂ, ಹಾಗೆ ಯಾರು ಬೇಡ ಅಂದ್ರೆ ನಿನ್ಗೆ ನಿನ್ನ ನೋಡಿದ್ರೆ ಓಡೋಗ್ತಾಳೆ, ನಿಲ್ಲದೇ ಇಲ್ಲ.
ಹೋಗು.
ನೋಡಿರಿ ಬಟ್ಟೆ ಅವರು ತೊಳೆಯೋರು.
ಬಟ್ಟೆ ತೊಳೆಯೋ ನಾನು ನೋಡ್ಕೊಳ್ಳೋರ್ನ.
ಹ್ಞೂ, ಬಟ್ಟೆ ತೊಳೆಯೋರು ನೋಡ್ಕೊಂಡು ಮಾಡ್ಕೊತೀಯ?
ಹ್ಞೂ.
ಹೆಣ್ಣು ಕೊಡೋದೇ ವಜ್ಜಾಗಿ ಕೂತೈತಿ, ಈಗ ನೀನು ಬಟ್ಟೆ ತೊಳೆಯೋಕೆ ಸಿಗ್ತಾಳ ನಿನಗೆ?
ಇಲ್ಲ, ಅಲ್ಲಿ ಹೇಳ್ಯಾರ ಕೊಡ್ತಂತ ಹೇಳ್ಯಾರ.
ಸೀನೇ ಇಲ್ಲ ಬಸವರಾಜು, ಇದನ್ನೆಲ್ಲ ಇಟ್ಕೋಬೇಡ.
ಇಲ್ಲ, ಅಲ್ಲಿ ಹೇಳ್ಯಾರ ಅವರು.
ಯಾರು ಹೇಳ್ಯಾರ?
ಮದುವೆ ಮಾಡ್ತೀನಿ ಅಂತ ಹೇಳ್ಯಾರ.
ಸೆಕೆಂಡ್ಸ್ ನೀನೀಗ ಆಲ್ರೆಡಿ.
ಇಲ್ಲ, ನಾನು ಸೆಕೆಂಡ್ಸ್ ಆಗಲಿ, ಆದರೆ ಹೆಣ್ಣು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ಯಾರ.
ಹಾಂ, ಮತ್ತೆ ಯಾರು ಹೇಳಿದ್ರು?
ಅಲ್ಲಿ ಮೊನ್ನೆ.
ಹ್ಞೂ, ಎಲ್ಲ ಕನಸಿನ ಮಾತು, ಭ್ರಮೆ
ನಿಜವಾಗ್ಲು.
ನಮ್ಮ ಅಪ್ಪಾಜಿ ಕೊಟ್ಟೆ ಕೊಡ್ತಾರೆ ಬಾಲಮ್ಮ.
ಭ್ರಮೆ ಭ್ರಮೆ. ಕನಸು ಕಾಣ್ರಿ, ಕನಸು ತಂದೆ.
ನೀನು ರೆಡಿ ಇದೆಯಾ?
ಏನಕ್ಕೆ? ಏ, ಮಾಡ್ಕೊಂಬಂದು ತೋರಿಸ್ಬಿಡಪ್ಪ ನನಗೆ, ಹೇಳ್ತೀನಿ ನಾನು. ಹಾಂ, ಏ ಅಡ್ಜಸ್ಟ್ ಗಿಸ್ಟ್ ನೀ ಬರೀ ಮಾಡ್ಕೊಂಬಂದು ತೋರಿಸು, ಬರೀ ಇಂಥದ್ದು ಫಿಕ್ಸ್ ಆಗ್ಯದಂತ ನನಗೆ ಹೇಳು, ಆಮೇಲೆ ನಾನು ಡಿಸೈಡ್ ಮಾಡ್ತೀನಿ ಏನಂತ.
ನೀರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀಯಾ? ಹಂಗೆ ಆಗಲ್ಲ.
ನೆಟ್ಟಿಗೆ ಬ್ಯಾಚುಲರ್ ಏನಂತೀರ, ನೆಟ್ಟಿಗೆ ಫಸ್ಟ್ ಹ್ಯಾಂಡ್ಗೆ ಸಿಗೋಲ್ತೀನಿ, ಸೆಕೆಂಡ್ ಹ್ಯಾಂಡಿಗೆ ಹೆಣ್ಣು ಸಿಗೋದು.
ನಂಗೆ ರೆಡಿ ಇದ್ದಾರೆ ನೋಡಪ್ಪ.
ಸುಮ್ಮನೆ ಅದೇ ಹೇಳ್ತೀನಿ, ಭ್ರಮೇಲಿ ಬದುಕ್ತಿದ್ದೀರಾ ಅಂತ ಹೇಳ್ತೀನಲ್ಲ.
ನಿಜವಾಗ್ಲು ಭ್ರಮೆ ಇರ್ಬೇಕು.
ಇವಾಗ ಎಷ್ಟು ಕೊಟ್ಟರು ಹೆಣ್ಣು ಸಿಗೋಕ್ಕೆ ರೆಡಿ ಇಲ್ಲ, ನೌಕರಿ ಬೇಕು, ಜಾಬ್ ಬೇಕು ಅಂತ ಕೇಳ್ತಾರೆ, ಮತ್ತು ಹಿಂದಿಷ್ಟು ಆಸ್ತಿ ಬೇಕು ಅಂತ ಕೇಳ್ತಾರೆ.
ಏನಿಲ್ಲ,
ನಿನಗೆ ಹೆಣ್ಣು ಕೊಡ್ತಾರಂದ್ರೆ
ನನಗೇನು ಇರೋದೇ ಬೇಡ.
ಇಂಥವ್ರಿಗೆ ಏನು ಹೇಳ್ಬೇಕು ಹೇಳ್ರಿ ನೀವೇ.
ಮತ್ತು ನೀನಂತೂ ಬಟ್ಟೆ ತೊಳೆಯೋಕ್ಕಾಗಲ್ಲ ಅಂತ ಹೇಳ್ತೀನಿ.
ಹ್ಞೂ, ನನ್ನ ಕಡೆಯಿಂದ ಆಗಲ್ಲಪ್ಪ. ಇಲ್ಲಿ ಅದು ಈ ಅವತಾರದಾಗ ತೊಳೆಯೋಕ್ಕೆಲ್ಲ ಜಾಗ ಇಲ್ಲ ನೋಡ್ರಿ, ಇಲ್ಲಿ ಹೊರಗಡೆ ಅಂತೂ ಫುಲ್ ಎಲ್ಲ ಅಷ್ಟು ಸರಿ ಇಲ್ಲ.
ಆ ಮನೆ ಹತ್ರ ತೊಳೆಯೋ ಜಾಗ ಐತಿ.
ಅಲ್ಲೆಲ್ಲಿ ತೊಳಿತೀವಿ?
ಸಂಪ್ ಮೇಲೆ.
ಹೋಗು, ಅಲ್ಲೆಲ್ಲಿ ಕುತ್ಕೊಂಡು ತೊಳಿಲ್ಲ ನಾನು.
ಅಲ್ಲೇ ನೀರಿದಾವ.
ಹ್ಞೂ, ಅಲ್ಲ ಅದಾವ ಬಿಡು,
ಹ್ಞೂ.
ಅಲ್ಲೇ ತೊಳ್ಕೊಂಡು ಕೊಡು, ಅಲ್ಲಿ ಊರಿಗೆ ಹೋಗಿ ತೊಳ್ಕೊಡ್ತೀನಿ ಬಾ, ಅಲ್ಲೇ ತೊಗೊಂಡೋಗಿ.
ಸುಮ್ಮನೆ ತಮಾಷೆ ಮಾಡಿದ್ದೀನಿ ನಾನು.
ನೀ ಇಲ್ಲಿಂದ ಏನು ನಾವೇನು ಬಸ್ಸಿಗೆ ತೊಗೊಂಡು
ಅಮ್ಮ
ಸೀರಿಯಸ್ ಆಗಿ.
ಹೋಗ್ತೀವ ನಾವು ಮನೆಯಿಂದ?
ಹೋಗ್ತೀವೇನಮ್ಮ?
ಹಾಂ, ಹ್ಞೂ, ನಾಳೆ ನಾಡಿದ್ದು
ಊರಿಗೆ ಹೋಗ್ತೀವ?
ರೆಡಿ ಸದ್ದ ತಿಂಡಿ ತಿಂದು ರೆಡಿ ಆಗದೆ.
ಹೋಗೋದೆ.
ಅಮ್ಮ ಹೇಳಮ್ಮ.
ಹ್ಞೂ, ನಾಳೆಯಿಂದ ನಾಡಿದ್ದು ಹೋಗ್ತೀವಿ. ನಾಳೆ ಒಂದೇ ದಿವಸ, ನಾಳೆ ಒಂದೇ ದಿವಸ ನೋಡ್ರಿ, ನಾಡಿದ್ದು ಮತ್ತೆ ವಾಪಸ್ ಹೋಗ್ತೀವಿ, ಇಲ್ಲೇನು ಇರಲ್ಲ. ಏನಕ್ಕೆ ಬಂದಿದ್ದೀವಪ್ಪ ಅಂತಂದರೆ, ಏನಕ್ಕೆ ಬಂದಿರಿ?
ಬಿಡ್ತೀರಾಕ.
ಉಪ್ಪಿಟ್ಟಲ್ಲಿ ಇರಲಿಲ್ಲ, ಇಲ್ಲೇ ಇತ್ತು. ಫ್ರೆಂಡ್ಸ್, ಏನಕ್ಕೆ ಬಂದೀವಂದ್ರೆ ಮನೆ ಸ್ಲ್ಯಾಬ್ ಆಗ್ತಿದ್ದೀವಿ, ಹಂಗಾಗಿ ಬಂದ್ವಿ ಅಲ್ವಾ?
ಹ್ಞೂ.
ಹೇಳ್ರಿ ಇನ್ನೊಂದ್ಸತಿ.
RCC.
ಹ್ಞೂ, RCCಗೆ ಬಂದು ನಿಂತ್ಕೊಂಡಿದ್ದೆ, ಅದಕ್ಕೇ ನಾವು ಬಂದಿದ್ದು. ನಾವೇನೋ ಸ್ವಲ್ಪ ಡಿಲೇ ಆಗುತ್ತಂತ ಅಂದ್ಕೊಂಡಿದ್ವಿ, ಕೆಲಸಗಾರರು ಪರವಾಗಿಲ್ಲ ಸ್ಪೀಡಾಗಿ ಮಾಡಿ ಕೊಟ್ಟರು. ಹಾಗಾಗಿ ಇನ್ನು ಕೆಲಸ ಮುಗಿಸಿದ ಮೇಲೆ ಯಾಕೆ ಡಿಲೇ ಮಾಡೋಣ, ಎಲ್ಲರೂ ರೆಡಿ ಇದ್ದಾರೆ, ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಡ್ವಿ. ನಮ್ಮ ಪ್ಲ್ಯಾನಿಂಗ್ ಇದ್ದಿದ್ದು ಇನ್ನೊಂದು 8 ದಿನ ಹಾಕಿತ್ತಾನು, ಇನ್ನೊಂದು 8 ದಿನದ ಮುಂದೆ ಇಟ್ಕೊಂಡಿದ್ವಿ ನಾವು.
ಹ್ಞೂ.
ಅವತ್ತು ದಿನ ಎಲ್ಲ ಕೇಳ್ಕೊಂಬಂದು ಅವತ್ತು ಹಾಕೋಣಂತ ಅಂದ್ಕೊಂಡಿದ್ವಿ. ಬಟ್ ಆ ಟೈಮ್ಗಿಂತ 8 ದಿನ ಮುಂಚೆನೇ ಅವರು ಕೆಲಸ ಎಲ್ಲ ಕ್ಲೀನ್ ಮಾಡಿಕೊಟ್ರು ನಮಗೆ. ಹಾಗಾಗಿ ಮತ್ತೆಲ್ಲ ಕೆಲಸ ಕಂಪ್ಲೀಟ್ ಆದಮೇಲೆ ನಿಲ್ಲಿಸ್ಕೊಂಡಿಲ್ಲಂಥದ್ದು ಏನೈತೆ, ಮತ್ತೆ ಹೋಗಿ ಡೇಟ್ ಕೇಳ್ಕೊಂಬಂದು ಒಂದು 8 ದಿನ ಮುಂಚೆನೇ ಹಾಕಂಗಾಯ್ತು RCCನ. ಒಳ್ಳೇದೇ, ಎಲ್ಲ ಕೆಲಸ ಫಾಸ್ಟ್ ಫಾಸ್ಟಾಗಿ ನಡೀತಿದ್ದಾವೆ ದೇವ್ರ ಪುಣ್ಯದಿಂದ
ಹ್ಞೂ, ಅಷ್ಟೇ.
ನಡೀತಿದ್ದಾವೆ ನೋಡ್ರಿ.
ನಮ್ಮ ಮನಸ್ಸು ಒಳ್ಳೇದು ಮಾಡಿದರೆ ದೇವರು.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು.
ದೇವರು.
ಏನಂತೀರ ಅನ್ಬೇಕು, ಹೆಂಗೆ ಹೇಳ್ರಿ ಇನ್ನೊಂದ್ಸತಿ,
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು.
ಏನಂತೀರ ಅನ್ಬೇಕು ಹಂಗೆ.
ಏನಂತೀರ?
ಹ್ಞೂ, ತಮಾಷೆ ಮಾಡಿಕೊಂಡು ನಾಷ್ಟ ಮಾಡೋ ಥರ ಬರ್ರಿ. ನಾನು ಒಂದು ಸ್ವಲ್ಪ ನಾಷ್ಟ ಮಾಡ್ಕೊತೀನಿ. ನಾಷ್ಟ ಮಾಡಿ ಆಮೇಲೆ ಸ್ನಾನ ಗೀನ ಮಾಡಿ ಮತ್ತು ಇನ್ನೊಂದು ಸ್ವಲ್ಪ ಕೆಲಸ ಇದ್ದಾವು ಅಲ್ಲಿ ಆ ಕಡೆ ಆ ಮನೆ ಹತ್ರ ಒಂಚೂರು ಹೋಗಿ ಬರ್ಬೇಕು. ನೋಡೋಣ ಏನೇನಾಗುತ್ತೆ, ಹೆಂಗೆ ಹೆಂಗಾಗುತ್ತೆ ಅಂತ.
ಅಲ್ಲಿಗ ಎಲೆಕ್ಟ್ರಿಕ್ ವರ್ಕ್ ಮಾಡೋರು ಬರ್ತಾರೆ ಈಗ.
ಹ್ಞೂ, ನಾಳೆನೇ ಆಗಬೇಕು. ಇವತ್ತದು ಏನು ಎಲೆಕ್ಟ್ರಿಕ್ದು ಪೈಪೆಲ್ಲ ಇರ್ತಾವಲ್ಲ, ಅವನ್ನ ಹಾಕೋಬೇಕು ನೀ ಸದ್ದು.
ಹ್ಞೂ.
ಅದೆಲ್ಲ ಹಾಕಿ ರೆಡಿ ಮಾಡ್ತಾರೆ. ನಾಳೆ ಬೆಳಿಗ್ಗೆನೇ RCC ಹಾಕೋದು. ಬೆಳಗ್ಗೆ ಒಂದು 9 ಗಂಟೆಗೆ ಬರ್ತಾರೆ, 8 ಗಂಟೆಗೆ ಬರ್ತಾರೆ ಅವರು.
ಇನ್ನೂ ಗೊತ್ತಿಲ್ಲ ಅಷ್ಟು.
8 ಗಂಟೆಗೆ ಬರ್ತಿರ್ಬೇಕು ಅನ್ಸುತ್ತೆ ನೋಡಿರಿ. 8 ಗಂಟೆಯಿಂದ ಒಂದು 3:30 4 ಗಂಟೆವರೆಗೂ ಆಗುತ್ತೆ. ಅಷ್ಟೊತ್ತಿಗೆ ಅವರೆಲ್ಲ ಆಲ್ರೆಡಿ ಎಲ್ಲ ಸಾಮಾನು ತಂದು ಇಳಿಸ್ಬಿಟ್ಟಾರೆ. ಈಗ ಸೈಟ್ ಹತ್ರ ಹೋದಾಗ ತೋರಿಸ್ತೀನಂತ ನಿಮಗೆ. ನಾನು ಆಲ್ರೆಡಿ ನಿನ್ನೆ ಒಂದು 7 ಗಂಟೆಗೆ ತೊಗೊಂಬಂದು ನಿಲ್ಸಿದ್ದಾರಲ್ಲ ಅವರೆಲ್ಲ, ಅದು ಕಾಂಕ್ರೀಟ್ ಮಿಕ್ಸ್ ಮಾಡೋದು ಅದೆಲ್ಲ ತೊಗೊಂಬಂದು ನಿಲ್ಸಿದ್ದಾರೆ ಆಲ್ರೆಡಿ.
ಹ್ಞೂ.
ಈಗ ಅವರು ಸಖತ್ ಫಾಸ್ಟ್ ಇದ್ದಾರೆ ಕೆಲಸಗಾರರು, ನಮ್ಮ ಕೆಲಸಗಾರರು. ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ನಡೀತೈತಿ.
ಯಾವುದಕ್ಕೂ ಯಾರೂ ಹಿಂಸೆ ಮಾಡ್ತಾಯಿಲ್ಲ.
ನಿಜ, ಅದೊಂದು ಪುಣ್ಯ ನಮಗೆ, ಯಾರೂ ಕಾಟ ಕೊಡ್ತಾ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವಾಗಿನ ಟೈಮಲ್ಲಿ ಕೆಲಸಗಾರರು ಸಿಕ್ಕಾಪಟ್ಟೆ ಕಾಟ ಕೊಡ್ತಾರಂತ ಕೇಳಿದ್ದೆ ನಾನು, ಬೇರೆಯವ್ರ ಮನೆ ಕಟ್ಟೋದೆಲ್ಲ ನೋಡಿ ಕೇಳಿದ್ದೆ. ಬಟ್ ನಮ್ಮ ಕೆಲಸಗಾರರು ಯಾರೂ
ನಾವು ಎದುರುಗಡೆ ಇಲ್ಲಕ್ಕೆ ಇಲ್ವಲ್ಲ,
ಕಿರಿಕಿರಿ ಮಾಡಿಲ್ಲ. ಹೇಳಿದ ಟೈಮಿಗೆ ಮಾಡಿಕೊಟ್ರೆ, ಹೇಳಿದ ಟೈಮ್ಗಿಂತ ಬೇಗನೆ ಮಾಡಿಕೊಟ್ಟಾರ. ಮತ್ತು ಏನು ಇದು ನಾವು ಎದುರುಗಡೆ ಇಲ್ಲದೇ ಅವರೇ ಓನ್ ಜವಾಬ್ದಾರಿ ತೊಗೊಂಡು ಮಾಡ್ಯಾರ, ಅದು ಪರ್ಫೆಕ್ಟಾಗಿ ಮಾಡ್ಯಾರ.
ನಾವು ಎದುರುಗಡೆ ಇಲ್ಲದೇ.
ಮತ್ತು ಇಷ್ಟು ಕೆಲಸ ಆಗೈತೆ ನೋಡಿರಿ ನಮ್ಮದು.
ಹ್ಞೂ. ನಾವು ಹೋಗಿದ್ದೆ ಬೆಳಗ್ಗೆ.
ಹಾಂ, ಈಗ ಹೋಗಿ ಬಂದ್ರಲ್ಲ ನೀವು? ನಿನ್ನೆ ನೈಟೂ ಹೋಗಿದ್ದೆ, ಈಗಲೂ ಹೋಗಿದ್ದೆ.
ನೈಟ್ ಹೋಗಿ ಬಂದಿದ್ದೆ, ಬಂದು ಬೆಳಗಿನ ಜಾವ 5, 5:30 6 ಗಂಟೆಗೆ ಹೋಗಿದ್ದೆ.
ಹ್ಞೂ ಹ್ಞೂ ಹೋಗಿ ಬಂದಾರ ಅವ್ರ ಸೈಟ್ ಹತ್ರ, ನಾನೇ ಹೋಗಿಲ್ಲ. ಹೋಗ್ತೀನಿ ಆಮೇಲೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಹೋಗೋಣ ಆಮೇಲೆ. ಮುರಿದಿಲ್ಲ
ಇಲ್ಲ, ಗೊತ್ತಿಲ್ಲ, ಒಟ್ಟು ಏನೂ ಗೊತ್ತಿಲ್ಲ.
ಅದು ಸ್ಟೂಲ್ ತೊಗೊಂಬಂದಿದ್ರು ನೋಡ್ರಿ. ಕುಂದ್ರಕ್ಕೆ ಚೇರ್ ಇಲ್ಲಾರ್ಕ ಹೆಂಗೆ ಎಷ್ಟು ಫಜೀತಿ ಅಲ್ಲ ರೀ. ಚೇರಿನ ವ್ಯಾಲ್ಯೂವೇ ಗೊತ್ತಿರಲಿಲ್ಲ ಬಿಡು ನಮಗೆ. ಎಷ್ಟು ದಿನ ಚೇರ್ ಏನಕ್ಕೆ ಯೂಸ್ ಆಗುತ್ತೆ, ಚೇರಿನ ವ್ಯಾಲ್ಯೂವೇ ಗೊತ್ತಿರಲಿಲ್ಲ ನಮ್ಗೆ. ಇಲ್ಲಿ ಚೇರ್ ಇಲ್ದಿರಕ್ಕೆ ಪದೇ ಪದೇ ಹುಡ್ಕೊಂಬಂದು ನೆಲಕ್ಕೆ ಕುಂದಿರ್ಬೇಕಲ್ಲ, ಹಾಗಾಗಿ ಅವ್ರಿಗೆ ಕೂರಕ್ಕೆ ಕಷ್ಟ ಆಗಿದ್ದ ಸಂಬಂಧ ಅದೊಂದು ಸ್ಟೂಲ್ ತೊಗೊಂಬಂದ್ರು ಅದು ಮೊನ್ನೆ. ಇಲ್ಲಿ ನೋಡ್ರಿ, ನಾನು ಚಾಪೆ ಹಾಸ್ಕೊಂಡು ಕೂತಾಳೆ ಕೇಳಿಕ್ಕೆ. ಎಲ್ಲ ಏನು ಕೆಲಸಕ್ಕೂ ಪ್ರತಿಯೊಂದಕ್ಕೂ ನೆಲಕ್ಕೆ ಕೂರಬೇಕು. ಅದು ನೆಲಕ್ಕೆ ಕೂರೋದು ನಮ್ಗೆ ಒಂಥರ ಕಷ್ಟ ಅಂತ ಅನಿಸ್ತೈತೆ ಅಲ್ವೇನ್ರಿ? ಎದ್ದು ಕುಂತು ಎದ್ದು ಕುಂತು ಮಾಡೋಕೆ ಒಂಥರ ಹಿಂಸೆ ಅನ್ನಂಗೆ ಅನಿಸ್ತೈತಿ. ಹೊರಗಿಂದ ಒಳಗೆ ಬಂದ ತಕ್ಷಣ ಪಟ್ ಅಂತ ಕಾಟ ಮ್ಯಾಗಾರ ಕುರ್ಚಿ ಮ್ಯಾಗಾರ ಹಿಂಗೆ ಕುಂದ್ರದು ರೂಢಿ.
ಹ್ಞೂ ಹ್ಞೂ.
ಈಗ ಇನ್ನೊಂದು ಸ್ವಲ್ಪ ಹಾಕೊಂಡು ಊಟ ಮಾಡಿ. ಏಯ್, ಮತ್ತು ನೀನು ಎಷ್ಟೊತ್ತಿಗೆ ಬರ್ತೀಯ? ಇನ್ನೊಂದು ಸ್ವಲ್ಪ ಹಾಕೊಂಡು ಊಟ ಮಾಡಿ. ಗೈಸ್ ಬನ್ನಿ ನೋಡೋಣ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಇಲ್ಲ ಗೊತ್ತಿಲ್ಲ, ಬಟ್ ಈ ಸತಿ ಇದಿಷ್ಟು ಕೆಲಸ ಮುಗಿಸ್ಕೊತೀನಿ ನೋಡೋಣ. ಆಮೇಲೆ ಇದು ವ್ಲಾಗನ್ನು ಲೆಂತಿ ಆಗುತ್ತಾ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಫ್ರೆಶ್ ಹೊಸ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೋತೀನಿ ಅಂತ ಫ್ರೆಶ್ ಅಪ್ ಆದಮೇಲೆ. ಬಾಯ್ ಫ್ರೆಂಡ್ಸ್, ಬಾಯ್ ಮಾಡ್ರಿ ಅನ್ಸತಿ. ಬಾಯ್. ನಮ್ಮ ಅಪ್ಪ ಏನೋ ಇಟ್ಟೊಂದು ಬಟ್ಟೆ ಇಲ್ಲಿದ್ರು ಅಂದರೆ ಬಟ್ಟೆ. ಫ್ರೆಂಡ್ಸ್ ರೆಡಿಯಾಗಿ ನೋಡ್ರಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಸ್ವಲ್ಪ ನಾಳೆಗೆ ಏನೇನು ಬೇಕಲ್ಲ ರೇಷನ್ ಎಲ್ಲ ತೊಗೊಂಬರ್ಬೇಕು. ಅದಕ್ಕೆ ಒಂದು ಬ್ಯಾಗ್ ನೋಡತ್ತೀನಿ. ಇಲ್ಲಿ ಯಾವ ಬ್ಯಾಗ್ಗಳೇ ಇಲ್ಲ, ಇದೊಂದು ಸಿಕ್ತು. ಇವೆಲ್ಲ ಫುಲ್ ಸಣ್ಣ ಸಣ್ಣ ಅದಾವು, ಸಣ್ಣ ಬೇಕಾಗಲ್ಲ, ದೊಡ್ಡದೇ ಬೇಕು. ನೋಡೋಣ, ಇಲ್ಲೊಂದಿಷ್ಟಿದ್ದು. ಇವು ಎಲ್ಲ ಬರೀ ಕ್ಯಾರಿ ಬ್ಯಾಗ್ಗಳೇ ನೋಡ್ರಿ. ಎದಕ್ಕಾರ ಬಂದಾಗ ಬರ್ತಾ ಅಂತಲೇ ಇಡ್ತೀನಿ. ಒಂದು ಎಕ್ಸ್ಟ್ರಾ ತೊಗೊಳ್ಳೇನು ಕ್ಯಾರಿ ಬ್ಯಾಗ್ ತೊಗೊಳ್ಳೇನು ನಮ್ಮದು ನಿಮ್ಮ ಪಾಪ ಬ್ಯಾಗ್ ಆಯಿತು, ಬ್ಯಾಗ್ ಇದು ಸಾಕಾಗಲ್ವೇನೋ, ಮತ್ತು ಇದಕ್ಕೆ ಇನ್ನೊಂದು ಬೇಕಾಗುತ್ತೆ, ಇನ್ನೊಂದು ತೊಗೋಬೇಕು.
ಬ್ಯಾಗ್ ತಾಂಬರ್ರಿ ಅಂದ್ರೆ ನಂಗೆ ಗೊತ್ತಿಲ್ಲ ಏನು ಅಂತ.
ಇನ್ನೊಂದು ಇಲ್ಲೆಲ್ಲ ಇತ್ತಲ್ಲ, ಅವಳೇ ಎಲ್ಲೇ ಫೋಲ್ಡ್ ಮಾಡಿಟ್ಟೆ.
ಇನ್ನೊಂದೆರಡು ಕ್ಯಾರಿ ಬ್ಯಾಗು ಅದನ್ನು ಎರಡು ತೊಗೊಂಡು ಹೋಗ್ಬೇಕು ನೋಡಿರಿ. ಸರಿ ಹೋಗೋಣ. ಇದೊಂದು ತೊಗೊಂಡಿನಿ. ಒಂದು 5-6 ಕೆಜಿ ಈರುಳ್ಳಿ ಬೇಕಲ್ವ ನಾಳೆಗೆ ಅವರಿಗೆ ಪಲಾವ್ ಮಾಡೋಕೆ.
ಈ ಕಡೆ ಬಾ, ಈ ಕಡೆ ಬಾ.
ಹಂಗಾಗಿ ಒಂದು 5 ಕೆಜಿ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಬೇಕು. ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ. ಕಾಯಿ ಹಾಕೊಂಬಂದಿದ್ದೆ ನಿನ್ನೆ, ಅದೇ ತೊಗೊಂಡಿದ್ದೀನಿ. ಹಿಡಿಯುತ್ತಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ವೇಟ್ ಇರೋದಂದ್ರೆ ಇದೆ. ಈಗ ನಾನು ಏನು ಕೈಯಾಗ ಹಿಡ್ಕೊಂಬರಲ್ಲ, ಕಾರ್ನಾಗ ಇಟ್ಕೊಂಡು ಬರ್ತೀನಿ. ಹಂಗಾಗಿ ಅದಕ್ಕೆ ಇದೇ ತೊಗೊಂಡೆ. ಬರೀ ಹೋಗೋಣ ಸೈಟ್ ಹತ್ರ ಹೋಗಿ, ಅಲ್ಲಿದ್ದಾರೆ ನಮ್ಮ ಯಜಮಾನ್ರು, ಅವ್ರನ್ನ ಕರ್ಕೊಂಡು ಹೋಗೋದು ಇವಾಗ.
ಅಮ್ಮ, ಪರ್ಸ್ ಬೇಡವಾ ಅದು?
ಯಾವ ಪರ್ಸ್?
ಅದು.
ಫೋನ್ ತೊಗೊಂಡಿಲ್ಲ. ಪರ್ಸ್ ಏನು ಬೇಡ, ಖರ್ಚಿಗೆ ತಗೋರೊಂದು, ಖರ್ಚಿಗೆ ತಗೋತಂತ ಇರುತ್ತಲ್ಲ. ಹ್ಞೂ, ಕಾಕಿ ಇಲ್ಲೇ ಬಿಟ್ಟಿದ್ದೆ ನಾನು ನಿಮ್ಮ ಪಪ್ಪ.
ಕೊಡು ಕೊಡು.
ಪರ್ಸ್ ಏನು ಬೇಡ ಅದು ನನಗೇನು.
ಹ್ಞೂ, ಅದಕ್ಕೆ ಕೇಳಿದೆ ತಾಂತೀರಾ ಅಂತ.
ಹ್ಞೂ, ನಿನಗೆ ಬೇಕಂತ ತಗೋ, ನನಗೇನು ಬೇಕಾಗಲ್ಲ.
ನನಗೇನು ಬೇಡ.
ಹ್ಞೂ ಸರಿ. ಫ್ರೆಂಡ್ಸ್, ಹೋಗಿ ತೊಗೊಂಬಂದೀವಿ ನೋಡ್ರಿ. ಆಲ್ರೆಡಿ ಎಲ್ಲ ಎತ್ತಿಡಾಕ್ತೀನಿ. ನೆನೆ ಇಷ್ಟು ತನಕ ಮಾಡ್ಕೊಡು ಮಾಡ್ಕೊಡು ಅಂದೆ, ನೆನೆ ವಿಡಿಯೋ ಮಾಡಿಲ್ಲ ಇಷ್ಟು ತನಕ. ನನಗೂ ಮಾಡೋಷ್ಟು ಪೇಷನ್ಸ್ ಇಲ್ಲ, ಬಡ ಬಡ ಎತ್ತಿರ್ಬೇಕು ಫಸ್ಟ್ ಹಣ್ಣೆಲ್ಲ ತಂದಿರೋದನ್ನೆಲ್ಲ ನಾನು. ಹಾಗಾಗಿ ಈಗ ಆಲ್ರೆಡಿ ಎಲ್ಲ ಸ್ವಲ್ಪ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇದು ಸೊಪ್ಪು ಐತಿ, ಕೊತ್ತಂಬರಿ ಸೊಪ್ಪು, ಅದನ್ನು ತೊಗೊಂಬಂದಿದ್ದೀನಿ. ಇದು ಗಿರ್ಮಿಟ್ ಅಂದೆ, ಗಿರ್ಮಿಟ್ ತೊಗೊಂಬಂದ್ರ ನಿಮ್ಮಪ್ಪ. ಬಜ್ಜಿ, ಇದು ಸ್ವೀಟ್. ನಾಳೆ ಪೂಜೆಗೆ ಒಂದೆರಡು ಥರ ಸ್ವೀಟ್ ತೊಗೊಂಬಂದಾರ. ಸ್ವೀಟ್ ಇದು ತೊಗೊಂಬಂದಾರಲ್ಲ, ನಾವೇ ತೊಗೊಂಬಂದಿವಿ, ಹೋಗಿದ್ವಲ್ಲ. ಒಂದೆರಡು ಹಾರ ನಾಳೆಗೆ ಬೇಕು ನೋಡ್ರಿ ಪೂಜೆಗೆ. ಇಲ್ಲೊಂದು ಸ್ವಲ್ಪ ಹೂವು ಬಿಸ ಬಿಸ ಸೇರಿ ನಿನ್ನೆ ಬರ್ಬೇಕಾದ್ರೆ ತೊಗೊಂಬಂದಿದ್ದೆ ಅಲ್ಲಿ. ಇಲ್ಲೇ ಇಡೋಣ ಅನ್ಕೊಂಡು ಸ್ವಲ್ಪ ನೀರು ಹೊಡೆದಿಟ್ರೆ ಬರ್ತಿತ್ತಲ್ಲ. ಇಲ್ಲಿ ಪೂಜೆ ರೂಮ್ನಾಗ ಇಟ್ಬಿಡು, ನೆನಪಾತ. ಇಲ್ಲಕಂದ್ರೆ ನೆನಪಾಗಂಗಿಲ್ಲ ಅವು, ಹೌದಿಲ್ಲ? ಒಂದು ಅರ್ಧ ಕೆಜಿ ಶೇಂಗಾ ತೊಗೊಂಬಂದೆ ಇದ್ದಂಗೆ ಇರಲಿ ಅಂತೇಳಿ. ಮೊನ್ನೆ ಸತಿ ತಂದಿದ್ದು ಎಲ್ಲ ಹುಳ ಹತ್ತಿ ಹೋಗಿದ್ವಲ್ಲ, ಹಾಗೆ ಈಗ ಮೊನ್ನೆ ಬಂದು ಚೆಲ್ಲಿದೆ.
ಹ್ಞೂ,
ಕಡ್ಡಿಪಟ್ಟಣ ಇದ್ದಿದ್ದಿಲ್ಲ, ಮೇನ್ ಕಡ್ಡಿಪಟ್ಟಣ. ಇದೊಂದು ಬಟ್ಟೆ ಸೊಪ್ಪು, ಇದೊಂದು ಎಣ್ಣೆ, ಇನ್ನೊಂದು ಎಣ್ಣೆ ಇತ್ತಲ್ಲ, ಇದೊಂದು ಎಣ್ಣೆ. ಎರಡು 1 ಕೆಜಿ ಸಾಕಾಗುತ್ತೆ, 1 ಲೀಟ್ರ್ ಸಾಕಾಗುತ್ತಾ ಇಲ್ಲ ಅಂತ ಅಂದ್ಕೊಂಡು ಮತ್ತೊಂದು ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಎಷ್ಟೆಷ್ಟಾಗುತ್ತೆ ಗೊತ್ತಿಲ್ಲ. ಬಂದವಳೇ ಪಟ ಪಟ ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲ ಹೊಸ ಎತ್ತೇಳಾಗತ್ತಿದ್ದೆ ನಾನು. ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದು ಇದೇನು ಸೀಬೆಕಾಯಿ ಇದು ಹಣ್ಣು ತೆಗೆದಿರ್ಬೇಕಂದ್ರೆ ಇಲ್ಲೇ ಇದಾಗ್ಬಿಡ್ತಾವೆ. ಈ ಥರ ಜಳಕ್ಕೆ ತಿನ್ನೋಕ್ಕೂ ಬರಲ್ಲ. ಇದು ಮಾಡಿ ಅತ್ತೇನೆ ಸೀಬೆಕಾಯಿನ ಕೊಟ್ಟಿದ್ನಲ್ಲ, ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಫುಲ್ ಸ್ವೀಟಾಗಿತ್ತು.
ಆಮೇಲೆ ಊಟ ಆದ್ಮೇಲೆ ಕಟ್ ಮಾಡ್ಕೊಂಡು ತಿನ್ನಕ್ಕೆ ಬರ್ತದೆ. ಇದ್ರಾಗಿಟ್ರೆ ಸ್ವಲ್ಪ ಬೇಗ ಸಿಗ್ತಾವೆ, ಇಲ್ಲಿಕಂದ್ರೆ ಸಿಗಲ್ಲ. ಈ ಹುಳುಗಳು ಏನು ಅಕ್ಕಿಯಾಗ ಸೇರ್ಕೊಂಡವು ನೋಡ್ರಿ ಹುಳ. ಇವು ಅಕ್ಕೆಲ್ಲ ಪೂರ್ತಿ ಹುಳ ಆಗ್ಬಿಟ್ಟವು ಇಷ್ಟು. ಇದು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ. ಟೊಮೊಟೊ ಅಂತೂ ಫುಲ್ಲು ರೇಟ್ ಆಗ್ಬಿಟ್ಟವು, ಸಿಕ್ಕಾಪಟ್ಟೆ ರೇಟ್. ಇದ್ರಾಗ ಏನೈತಿ, ಈರುಳ್ಳಿ ಮತ್ತು ಸೌತೆಕಾಯಿ. ಬೆಳಕು ಕಮ್ಮಿ ನೋಡ್ರಿ ಇಲ್ಲೊಂಚೂರು. ಅಂದ್ರೆ ಒಂದೆರಡು ಬೋರ್ಡ್ಗಳು ಹಾಳಾಗ್ಬಿಟ್ಟವು, ಅವಕ್ಕನ್ನ ಮಾಡಿಸ್ಬೇಕು. ಮಾಡಿಸಿಲ್ಲ ನಾವು, ತಲೆನೇ ಕೆಡಿಸ್ಕೊಂಡಿಲ್ಲ, ಹಂಗೆ ಬಿಟ್ಟಿವಿ. ಈಗ ಇದೊಂದೇ ಬೋರ್ಡ್ ಹತ್ತೋದು, ಲೈಟ್ ಅದೊಂದೇ ಹತ್ತತ್ ನೋಡ್ರಿ. ಇಲ್ಲಿ ಮ್ಯಾಗಿಂದ ಬೆಳಕು ಹಾಕಿತ್ತು ಚಂದಾಗ, ಇದು ಹೋಗೈತದ ಯಾಕೆ ಹತ್ತುತ್ತಾ ಇಲ್ಲ. ಅದೊಂದೇ ಹತ್ತೈತಿ. ಹೊರಗಡೆ ರೂಮ್ನಾಗೂ ಅಷ್ಟೇ ಆಗೈತಿ. ಎಲ್ಲ ಕಡೆ ಒಂದೊಂದೇ ಹತ್ತಕತ್ತವು, ಉಳ್ದು ಎಲ್ಲ ಹೋಗ್ಬಿಟ್ಟವು ಅವು. ಒಂದು ರಿಪೇರಿ ಮಾಡಿಸ್ಬೇಕು ಒಂಚೂರು, ಯಾವಾಗ ಆಗುತ್ತೋ ಗೊತ್ತಿಲ್ಲ, ನೋಡಬೇಕು. ಊಟಕ್ಕಂತೂ ಈ ಸದ್ದ ರೈಸ್ ಐತಿ, ಮಧ್ಯಾಹ್ನ ಮಾಡಿರೋ ರೈಸ್ ಐತಿ. ಎಷ್ಟೊಂದು ರೈಸ್ ಐತಿ, ಗಿರ್ಮಿಟ್ ತೊಗೊಂಬಂದಾರ. ಮತ್ತು ಒಂದು ಸ್ವಲ್ಪ ಸೊಪ್ಪು ಐತಿ, ಖಡಕ್ ರೊಟ್ಟಿ ಅದಾವು, ಸೊಪ್ಪು ತಾಳಸ್ತೀನಿ ಒಂಚೂರು, ಖಡಕ್ ರೊಟ್ಟಿ ಐತಿ, ಅದನ್ನು ಊಟ ಮಾಡೋದು ಇವತ್ತು. ಇವಾಗ ಇದನ್ನೆಲ್ಲ ನೀಟಾಗಿ ಇಟ್ಬಿಡ್ತೀನಿ ನೋಡಿ ಫಸ್ಟು.